2023ರ ಕೊನೆಯ ದಿನವಾದ ಡಿಸೆಂಬರ್ 31ನೇ ತಾರೀಕು ಮೇಷರಾಶಿಯಲ್ಲಿ ಗುರುವಿನ ಸಂಚಾರದಿಂದಾಗಿ ಕೆಲವು ರಾಶಿಯವರ ಅದೃಷ್ಟ ಬೆಳಗುತ್ತೆ. ಆ ಲಕ್ಕಿ ರಾಶಿಗಳಲ್ಲಿ ನಿಮ್ಮ ರಾಶಿಯೂ ಇದೆಯಾ ಅನ್ನೋದಕ್ಕೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಭಾರತೀಯ ಜ್ಯೋತಿಷ್ಯದಲ್ಲಿ ಗುರುವನ್ನ ಬಹಳ ಪ್ರಭಾವಶಾಲಿ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಜ್ಯೋತಿಷ್ಯದ ಪ್ರಕಾರ ಗುರು ಒಂದು ರಾಶಿ ಚಿಹ್ನೆಯಿಂದ ಇನ್ನೊಂದು ರಾಶಿಗೆ ಪ್ರವೇಶಿಸಿದಾಗಲೆಲ್ಲ ಅದು ಎಲ್ಲ ರಾಶಿ ಚಿಹ್ನೆಗಳಂದ್ರೆ 12 ರಾಶಿಗಳ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ಹಿಂದೂ ಪಂಚಾಂಗದ ಪ್ರಕಾರ 2023ರ ವರ್ಷ ನಿರ್ಗಮಿಸುವಾಗ ವರ್ಷದ ಕೊನೆಯ ದಿನ ಅಂದರೆ ಡಿಸೆಂಬರ್ 31ನೇ ತಾರೀಕು ಬೆಳಿಗ್ಗೆ 7:08 ಗುರು ಮೇಷರಾಶಿಯಲ್ಲಿ ಸಂಚರಿಸ್ತಾನೆ. ಗುರುವಿನ ಈ ಸಂಚಾರದಿಂದಾಗಿ ಮೂರು ರಾಶಿಗಳ ಜನರ ಶುಭ ಫಲಿತಾಂಶಗಳನ್ನು ಕೂಡ ಪಡಿತಾರೆ. ಈ ರಾಶಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾವ ಆ ಮೂರು ರಾಶಿಗಳು, ಆ ಮೂರು ರಾಶಿಯವರು ಯಾವ ರೀತಿಯ ಪ್ರತಿಫಲವನ್ನ ಗುರು ನೀಡ್ತಾನೆ ಅನ್ನೋದನ್ನ ನೋಡ್ತಾ ಹೋಗೋಣ. ವೃಷಭ ರಾಶಿ. ವೃಷಭ ರಾಶಿ ನೋಡಿ, ಮೇಷರಾಶಿಯಲ್ಲಿ ಗುರು ಸಂಚಾರ ಮಾಡೋದ್ರಿಂದಾಗಿ ವೃಷಭ ರಾಶಿಯವರು ಶುಭ ಫಲಿತಾಂಶಗಳನ್ನು ಪಡಿತಾರೆ. ನೋಡಿ, ಈ ಕಾರಣದಿಂದಾಗಿ ವೃಷಭ ರಾಶಿಯವರ ಜೀವನ ಸುಧಾರಿಸುತ್ತೆ. ಏನೇ ಸಮಸ್ಯೆಗಳಿದ್ರೂ ಕೂಡ ಅದರಿಂದ ಮುಕ್ತಿ ಹೊಂದ್ತೀರಿ. ವೃಷಭ ರಾಶಿಯವರು ಜೀವನ ಸುಧಾರಿಸ್ತಾ ಹೋಗುತ್ತೆ. ನೀವು ಕೆಲಸದಲ್ಲಿ ಯಶಸ್ಸನ್ನು ಪಡಿತೀರಿ. ಮತ್ತೆ ಅತ್ಯುತ್ತಮ ಕೆಲಸ ಮಾಡೋದಕ್ಕೆ ನಿಮಗೆ ಒಂದು ಅವಕಾಶ ಕೂಡ ಸಿಗುತ್ತೆ. ಆ ಅತ್ಯುತ್ತಮ ಕೆಲಸವನ್ನು ಕೂಡ ಮಾಡ್ತೀರಿ. ನೀವು ಕಲಾಕ್ಷೇತ್ರದಲ್ಲಿ, ವೃಷಭ ರಾಶಿಯವರು ಕಲಾಕ್ಷೇತ್ರದಲ್ಲಿ ಇರುವಂಥವರಾಗಿದ್ದರೆ ಬಹಳ ಒಳ್ಳೆ ಯಶಸ್ಸನ್ನು ಪಡೆಯೋದಕ್ಕೆ ಅವಕಾಶ ಇದೆ. ಪೋಷಕರ ಆರೋಗ್ಯ ಸುಧಾರಿಸುತ್ತೆ. ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಕೂಡ ಪೋಷಕರ ಆರೋಗ್ಯವೂ ಕೂಡ ಸುಧಾರಿಸುತ್ತೆ. ಯಾಕಂದರೆ ವೃಷಭ ರಾಶಿಯವರ ಈ ಗುರುವಿನ ಸಂಚಾರ ಅನ್ನುವಂಥದ್ದು, ಮೇಷರಾಶಿಯಲ್ಲಿ ಗುರು ಸಂಚಾರ ಮಾಡೋದ್ರಿಂದ ವೃಷಭ ರಾಶಿಯವರ ಪೋಷಕರ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅಂದರೆ ಒಂದು ಒಳ್ಳೆ ಒಂದು ಧನಾತ್ಮಕ ಪರಿಣಾಮ ಬೀರುವಂಥದ್ದು. ವೃಷಭ ರಾಶಿಯ ಜನರು ಗುರುವಾರ ವಿಷ್ಣುವನ್ನು ಪೂಜೆ ಮಾಡಬೇಕು ಮತ್ತು ಹಳದಿ ಹೂಗಳನ್ನು ವಿಷ್ಣುವಿಗೆ ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ಗುರು ಸಂತೋಷ ಪಡ್ತಾನೆ. ಮತ್ತಷ್ಟು ನಿಮಗೆ ಏಳಿಗೆಯನ್ನು ನೀವು ಕಾಣಬಹುದು ವೃಷಭ ರಾಶಿಯವರು. ಹಾಗಾಗಿ ಗುರುವಾರ ವಿಷ್ಣುವನ್ನು ಪೂಜಿಸೋದು ಮರಿಬೇಡಿ. ಹಳದಿ ಹೂಗಳನ್ನು ವಿಷ್ಣುವಿಗೆ ಅರ್ಪಿಸೋದನ್ನು ಕೂಡ ಮರಿಬೇಡಿ. ಇನ್ನು ಸಿಂಹರಾಶಿ ನೋಡಿ, ಸಿಂಹರಾಶಿಯವರು ಗುರುವಿನ ಪ್ರಭಾವದಿಂದ ಪ್ರಯೋಜನವನ್ನು ಪಡೀತಾರೆ. ಮೇಷರಾಶಿಯಲ್ಲಿ ಗುರುವಿನ ಚಲನೆಯಿಂದಾಗಿ ಶುಭ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ. ಸಿಂಹರಾಶಿಯವರಿಗೆ ಎಲ್ಲ ಪರಿಸ್ಥಿತಿಗಳು ಕೂಡ ನಿಮಗೆ ಪೂರಕವಾಗಿರ್ತವೆ, ನಿಮಗೆ ಶುಭವನ್ನು ತರುವ ರೀತಿಯಲ್ಲಿರ್ತವೆ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸಿಂಹರಾಶಿಯವರಿಗೆ ಸಂತೋಷ ಹೆಚ್ಚಾಗತ್ತೆ, ಸಂಬಳ ಹೆಚ್ಚಾಗುತ್ತೆ ನಿಮಗೆ. ನೋಡಿ, ಕೆಲಸ ಮಾಡೋ ಜಾಗದಲ್ಲೂ ಕೂಡ ನಿಮಗೆ ಒಂದು ಪೂರಕ ವಾತಾವರಣ, ಅಲ್ಲಿ ಬಡ್ತಿ ಸಿಗುವಂಥದ್ದಿರ್ಬೋದು, ನಿಮ್ಮ ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದಿರ್ಬೋದು, ಇದೆಲ್ಲವೂ ಕೂಡ ನಿಮಗೆ ಒಂದು ಒಳ್ಳೆಯ ಅವಕಾಶ ಸಿಗ್ತಾ ಇದೆ ಸಿಂಹರಾಶಿಯವರಿಗೆ. ನೀವು ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನು ಹೊಂದ್ತೀರಿ. ದೇವಸ್ಥಾನಕ್ಕೆ ಹೋಗೋದು ಅಥವಾ ದೇವರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು, ತೀರ್ಥಕ್ಷೇತ್ರಗಳಿಗೆ ಹೋಗುವಂಥದ್ದು, ಇಂತಹ ಒಂದು ಆಸಕ್ತಿ ಜಾಸ್ತಿ ಆಗುತ್ತೆ.
ಮತ್ತು ನೀವು ಕುಟುಂಬದೊಂದಿಗೆ ಧಾರ್ಮಿಕ ಪ್ರವಾಸಕ್ಕೂ ಕೂಡ ಹೋಗ್ಬೋದು, ನಾನು ಈಗಾಗಲೇ ಹೇಳಿದಾಗೆ ದೇವಸ್ಥಾನಗಳಿಗೆ. ಸಿಂಹರಾಶಿಯವರು ಗುರುಗ್ರಹವನ್ನು ಮೆಚ್ಚಿಸೋದಕ್ಕೆ ಅಗತ್ಯವಿರುವ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳನ್ನು ದಾನ ಮಾಡಬೇಕು ನೀವು ಸಿಂಹರಾಶಿಯವರು. ನಿಮಗೆ ಪರಿಹಾರ ಏನು ಅಂತಂದರೆ, ಇನ್ನೂ ಕೂಡ ಗುರುವಿನ ಒಂದು ಫಲಿತಾಂಶ, ಧನಾತ್ಮಕ ಫಲಿತಾಂಶವನ್ನು ಹೆಚ್ಚು ಮಾಡ್ಕೋಬೇಕು ಅಂತಂದರೆ ನೀವು ನೋಡಿ, ವಿದ್ಯಾರ್ಥಿಗಳಿಗೆ ಯಾವುದೇ ಅಗತ್ಯ ಇರುವಂಥ ವಿದ್ಯಾರ್ಥಿಗಳಿಗೆ ಸುಮ್ಮನೆ ಅಲ್ಲ, ನೀವು ಕೊಡಬೇಕು ಅಂತ ಯಾರ್ಯಾರಿಗೂ ಕೊಡೋದಲ್ಲ, ಯಾರು ಅಗತ್ಯ ಇದೆ, ಬಡ ವಿದ್ಯಾರ್ಥಿಗಳಿರ್ತಾರೆ ಅಂಥವರಿಗೆ ಪುಸ್ತಕ, ಪೆನ್ನು, ಲೇಖನ ಸಾಮಗ್ರಿಗಳು, ಅವರಿಗೆ ಶಿಕ್ಷಣಕ್ಕೆ ಬೇಕಾಗುವಂಥ ವಸ್ತುಗಳನ್ನು ನೀವು ದಾನ ಮಾಡಿದರೆ, ಅವರ ಅಧ್ಯಯನದಲ್ಲಿ ಸಹಾಯ ಮಾಡಿದ್ರೆ ಖಂಡಿತವಾಗ್ಲೂ ಗುರು ಮೆಚ್ಚಿಕೊಳ್ತಾನೆ. ನಿಮ್ಗೆ ಇನ್ನಷ್ಟು ಒಳ್ಳೆ ಫಲಿತಾಂಶವನ್ನು, ಫಲವನ್ನು ನಿಮಗೆ ಸಿಂಹರಾಶಿಯವರಿಗೆ ಗುರು ಕೊಡ್ತಾನೆ. ಇನ್ನು ವೃಶ್ಚಿಕ ರಾಶಿ, ಗುರುಗ್ರಹದ ಸಂಚಾರದಿಂದಾಗಿ ವೃಶ್ಚಿಕ ರಾಶಿಗೆ ಸೇರಿದಂಥ ಜನರು ಕುಟುಂಬದ ಬೆಂಬಲವನ್ನು ಪಡಿತಾರೆ ಈ ಸಂದರ್ಭದಲ್ಲಿ. ನೋಡಿ, ಏನು ಮೇಷರಾಶಿಯಲ್ಲಿ ಗುರು ಸಂಚಾರ ಮಾಡ್ತಾ ಇರುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಕುಟುಂಬದಲ್ಲಿ ಎಲ್ಲ ಜನರು ಕೂಡ ಬೆಂಬಲ ಕೊಡ್ತಾರೆ. ವೃಶ್ಚಿಕ ರಾಶಿಯವರಿಗೆ ವ್ಯವಹಾರದಲ್ಲಿ ಆರ್ಥಿಕ ಲಾಭವಾಗುತ್ತೆ. ನಿಮಗೆ ಯಾರು ವ್ಯವಹಾರ ಮಾಡ್ತಾ ಇರುವಂಥ ವೃಶ್ಚಿಕ ರಾಶಿಯವರಿದ್ದರೆ, ವ್ಯಾಪಾರ ಮಾಡುವಂಥವ್ರಿದ್ದರೆ ಅಧಿಕ ಲಾಭವನ್ನು ಪಡೆಯುವಂತಹ ಸಮಯ. ಪೋಷಕರಿಗೆ ಬೆಂಬಲ ಸಿಗುತ್ತೆ. ನಿಮ್ಮ ಮಾತಿನಲ್ಲಿ ಮಾಧುರ್ಯವನ್ನು ನೀವು ಕಾಪಾಡ್ಕೊಳ್ಬೇಕಾಗತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಶಾಂತ ಶಾಂತ ರೀತಿಯಲ್ಲಿ ಮಾತಾಡಬೇಕು, ಕ್ರೌರತೆಯ ಪದಗಳನ್ನು ಬಳಸಬಾರ್ದು. ಹಾಗಾಗಿ ವೃಶ್ಚಿಕ ರಾಶಿಯವರು ಮಾತನಾಡುವಾಗ ನೋಡ್ಕೊಳ್ಳಿ, ಇನ್ನೊಬ್ಬರ ಮನಸ್ಸಿಗೆ ನೋವಾಗದೇ ಇರುವ ಹಾಗೆ ಮಾತನಾಡೋದು ಒಳ್ಳೆಯದು. ಇದು ನಿಮ್ಮ ಸಂಬಂಧವನ್ನು, ಅಂದರೆ ಯಾವುದೇ ಸಂಬಂಧ ಇರಬಹುದು, ಸ್ನೇಹಿತ ಸಂಬಂಧ ಇರಬಹುದು, ಕುಟುಂಬದಲ್ಲಿರಬಹುದು, ಎಲ್ಲವೂ ಕೂಡ ಸುಧಾರಿಸುತ್ತೆ, ಸಂಬಂಧವನ್ನು ಸುಧಾರಿಸುತ್ತೆ ಈ ರೀತಿಯಾಗಿ ನೀವು ಮಾತನ್ನು ಮಾತಾಡೋದ್ರಿಂದ. ಅಧಿಕಾರಿಗಳ ಬೆಂಬಲ ಕೂಡ ನಿಮಗಿರುತ್ತೆ. ವೃಶ್ಚಿಕ ರಾಶಿಯವರು ಗುರುಗ್ರಹದ ಬೀಜ ಮಂತ್ರವನ್ನು ಪ್ರತಿದಿನ 108 ಬಾರಿ ಪಠಿಸಬೇಕು. ಗುರುಗ್ರಹದ ಬೀಜ ಮಂತ್ರವನ್ನು ವೃಶ್ಚಿಕ ರಾಶಿಯವರು ಪ್ರತಿದಿನ 108 ಬಾರಿ ಪಠಿಸೋದ್ರಿಂದ ಗುರುಗ್ರಹದ ಇನ್ನೂ ಹೆಚ್ಚಿನ ಅನುಗ್ರಹವನ್ನು ಪಡೆಯೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ನೋಡಿ, ನಾನಿಲ್ಲಿ ಹೇಳಿರುವಂತಹ ವೃಷಭ ರಾಶಿ, ಸಿಂಹರಾಶಿ ಮತ್ತು ವೃಶ್ಚಿಕ ರಾಶಿಯ ಮೂರು ರಾಶಿಯವರೆಗೂ ಕೂಡ ಈ ಮೇಷರಾಶಿಯಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಈ ಡಿಸೆಂಬರ್ 31ನೇ ತಾರೀಕು ಬೆಳಿಗ್ಗೆ 7:08 ಗುರು ಮೇಷರಾಶಿಯನ್ನು ಪ್ರವೇಶ ಮಾಡ್ತಾನೆ. ಆ ಕ್ಷಣದಿಂದ ನಿಮಗೆ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಗುರು ಸಂಚಾರದಿಂದಾಗಿ ನಿಮಗೆ ಗುರು ದೆಸೆ ಶುರುವಾಗತ್ತೆ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ನೀವು ಯಶಸ್ಸನ್ನು ಕಾಣ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.